ತುಮಕೂರಿನಲ್ಲೂ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ನಡೆಸಲಾಗಿದೆ. ಮಧುಗಿರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ನ ಸದಸ್ಯ ರಾಜೇಂದ್ರ ರಾಜಣ್ಣ ನೇತೃತ್ವದಲ್ಲಿ ಪ್ರೊಟೆಸ್ಟ್ ನಡೆಯಿತು. ಪ್ರತಿಭಟನೆಯಲ್ಲಿ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು. ರಾಜ್ಯಪಾಲರ ನಡೆಗೆ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಯಾಗಿದ್ದಾರೆ ಅಂತ ಕಿಡಿಕಾರಿದರು. ಮಧುಗಿರಿ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿ ಮಾಡುವ ಮೂಲಕ ಆಕ್ರೋಶ ವ್ಯಕ್ತವಾಯಿತು.
12 ಸೈಟ್ ಇವತ್ತು ಮುಖ್ಯಮಂತ್ರಿಗಳು 14 ಸೈಟ್ಗಳನ್ನ ಮುಖ್ಯಮಂತ್ರಿಗಳು ಅವರ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಇವತ್ತು ಪಡೆದಿದ್ದಾರೆ ಅಂತ ಒಂದು ಸುಳ್ಳು ಆರೋಪವನ್ನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಹೊರಿಸಿರುವಂತದ್ದು. ಏನದೇನೋ ಬಹಳ ದೊಡ್ಡ ತಪ್ಪೇನಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಿರುವಂತದ್ದು 14 ಸೈಟ್ ಇರ್ಲಿ, ಆದ್ರೆ ಇದೇ ಜೆಡಿಎಸ್ ಪಕ್ಷದವರು, ಇದೇ ಬಿಜೆಪಿ ಪಕ್ಷದ ಆ ಭಾಗದ ಶಾಸಕರುಗಳು ಎಷ್ಟೆಷ್ಟು ಸೈಟ್ಗಳನ್ನ ತಗೊಂಡಿದ್ದಾರೆ ಅದೇ ಮೂಡಾದಲ್ಲಿ ಅನ್ನೋದನ್ನ ನಾವು ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ. ಇದೇ ಸ್ಥಳೀಯವಾಗಿರುವಂತ ಆ ಭಾಗದ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂತ GT ದೇವೇಗೌಡರು ಅವರ ಮನೆ ತಂದಲ್ಲಿ 91 ಸೈಟ್ಗಳನ್ನ ಪಡೆದಿದ್ದಾರೆ. ಇದೇ ದೇವೇಗೌಡರು, ಇದೇ ಕುಮಾರಸ್ವಾಮಿ ಅವರ ಮನೆಗಳು, ಅವ್ರು ಯಾರೆಲ್ಲ ಹಿಂದೆ ಮುಂದೆ ಇದ್ದಾರೆ ಅವ್ರಿಗೆ 41 ಸೈಟ್ಗಳನ್ನ ಇವತ್ತು ಅವರ ಫ್ಯಾಮಿಲಿ ಕೊಟ್ಟಿರುವಂತದ್ದು. ಮತ್ತೆ ಆ ಭಾಗದಲ್ಲಿ ಇರುವಂತ ಶಾಸಕರುಗಳು, ಅಲ್ಲೇ ನಾನು ಕಾಂಗ್ರೆಸ್ ಅಂತ ಹೇಳಕ್ ಹೋಗೋದಿಲ್ಲ, ಎಲ್ಲಾ ಪಕ್ಷದ ಶಾಸಕರುಗಳು ಮತ್ತೆ ಅಲ್ಲಿರುವಂತ ಮುಖಂಡಗಳಿಗೆ 1, 2, 5 ಸೈಟ್ಗಳನ್ನ ಇವತ್ತು ಆ ಮೂಡಾದಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಒಂದು ನೀವು ಎಲ್ಲಾರು ತಿಳ್ಕೊಬೇಕು, ಮೂಡಾದಲ್ಲಿ ಯಾವ ರೀತಿ ಒಂದು ಬೈಲ ಇದೆ ಅಂತ ಹೇಳಿದ್ರೆ, ವ್ಯವಹಾರಿಕವಾಗಿ ಮಾಡುವಂತ ಏನು ಸ್ವಲ್ಪ ವ್ಯವಹಾರ ಯಾರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಅವ್ರಿಗೆ ಇದ್ರ ಬಗ್ಗೆ ಹೆಚ್ಚು ಅರಿವಿರ್ತೈತೆ. ಜಾಗ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಆ ಮೂಡಾದಲ್ಲಿ ಬೈಲ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈ ಜಾಗ ಕೊಟ್ಟರೆ, ಈಗ ನಾನು ಯಾವ್ದಾದ್ರು ಒಂದು ಸರ್ವೆ ನಂಬರ್ ಜಾಗದಲ್ಲಿ ಸರ್ಕಾರದವ್ರು ಅಕ್ವೈರ್ ಮಾಡಿದ್ರೆ ಅವರು 50-50 ಕೊಡುವಂಥದ್ದು, 50% ಸರ್ಕಾರದವ್ರು ತಗೊಂತಾರೆ, 50% ಡೆವಲಪ್ ಆಗಿರುವಂಥದ್ದು. ಬರೀ ಜಾಗನೇ ಅಲ್ಲ, ಅದ್ರಲ್ಲಿ ಏನು ಡೆವಲಪ್ ಮಾಡಿರ್ತಾರೆ ಅದ್ರಲ್ಲಿ 50% ಯಾರು ಮೂಲ ಓನರ್ ಇರ್ತಾರೆ ಅವರು ಕೊಡುವಂಥದ್ದು. ಅದಾದ್ಮೇಲೆ ಇನ್ನೊಂದು.